ನಮಸ್ಕಾರ. NUDI BELAGU ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ತಾಯಿಯೇ ದೇವರು. ತಾಯಿಗಿಂತ ದೇವರಿಲ್ಲ ಅಂತ ಯಾಕೆ ಹೇಳುತ್ತಾರೆ? ಯಾಕೆ ಅವಳಿಗೆ ಅಷ್ಟು ದೊಡ್ಡ ಸ್ಥಾನ? ನೀವು ಪಂಚತಾರಾ ಹೋಟೆಲ್ಗೆ ಹೋಗ್ತೀರಿ, ವೇಟರ್ ಬಂದು ಮೆನು ಕೊಡ್ತಾನೆ. ಅಲ್ಲಿ ನಮಗೆ ಬೇಕಾದ್ದು ಬೇಡಾದ್ದು ಎಲ್ಲ ಇರುತ್ತದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಊಟ ಮಾಡಿದರೂ ತೃಪ್ತಿ ಸಿಗೋದಿಲ್ಲ. ಮನೆಯಲ್ಲಿ ತಾಯಿ ಕಟಿಕಟಿ ರೊಟ್ಟಿ ಚಟ್ನಿ ಹಾಕಿ ಉಣ್ಣಿಸ್ತಾಳಲ್ಲ, ಅದು ಹೆಚ್ಚು ರುಚಿ. ಯಾಕೆಂದರೆ ಹೋಟೆಲ್ನವನ ಕಣ್ಣು ನಿಮ್ಮ ಪಾಕೆಟ್ ಮೇಲಿತ್ತು. ಅಮ್ಮನ ದೃಷ್ಟಿ ಮಗ ಉಂಡು ದೊಡ್ಡವನಾಗಬೇಕು ಅಂತಿತ್ತು. ಅದಕ್ಕೆ ರೊಟ್ಟಿ ಕಠಿಣ ಇತ್ತು, ಆದರೆ ಅಮ್ಮನ ಹೃದಯ ಮೃದುವಾಗಿತ್ತು, ಪ್ರೇಮದ ಹೃದಯ ಇತ್ತು. ನೀವು ದುಡಿದು ಮನೆಗೆ ಬಂದರೆ ಮಗ ನನಗೆ ಏನು ತಂದೆ ಅಂತ ಕೇಳುತ್ತಾನೆ. ಹೆಂಡತಿ ಎಷ್ಟು ಗಳಿಸಿದ್ದೀರಿ ಇವತ್ತು ಹೇಳಿ ಅನ್ನುತ್ತಾಳೆ. ಆದರೆ ತಾಯಿ ಮಾತ್ರ ಮಗ ಇವತ್ತು ಏನು ಊಟ ಮಾಡಿದೆ ಅಂತ ಕೇಳುತ್ತಾಳೆ. ಹಾಗೆ ಕೇಳುವವಳು ತಾಯಿ ಮಾತ್ರ. ಒಂದು ಕಾಡಿತ್ತು. ಅಲ್ಲೊಂದು ಸಂಗೀತದ ಆಶ್ರಮ. ಅದರ ಬದಿಯಲ್ಲಿ ಜುಳು ಜುಳು ಹರಿಯುವ ನದಿ. ದಡದ ಮೇಲೆ ತಬಲ, ಪಿಯಾನೋ, ವಾಯಲಿನ್, ಮೃದಂಗ ಕಲಿಯುವವರು ಇದ್ದರು. ಆ ಕಾಡಿಗೆ ಒಂದಿಷ್ಟು ಹುಡುಗರು ಕುರಿ ಮೇಯಿಸಲು ಬರುತ್ತಿದ್ದರು. ಆಶ್ರಮದ ಹುಡುಗರು ಒಂದೊಂದು ಗಿಡದ ಕೆಳಗೆ ಕುಳಿತು ಸಂಗೀತ ಅಭ್ಯಾಸ ಮಾಡುತ್ತಿದ್ದರು. ಆ ಕುರಿ ಮೇಯಿಸುವವರು ಅಲ್ಲಿಗೇ ಬರುತ್ತಿದ್ದರು. ಒಬ್ಬ ಹುಡುಗ ಮೃದಂಗ ಬಾರಿಸುತ್ತಿದ್ದ. ಕುರಿ ಹಿಂಡಿನಲ್ಲಿದ್ದ ಮರಿಕುರಿಯೊಂದು ಓಡೋಡಿ ಇವನ ಹತ್ತಿರ ಬರುತ್ತಿತ್ತಂತೆ. ಮೃದಂಗದ ಶಬ್ದಕ್ಕೆ ಗೋಣು ಅಲ್ಲಾಡಿಸುತ್ತಿತ್ತಂತೆ. ಹುಡುಗ ಅಭ್ಯಾಸ ಮುಗಿಸಿ ಒಳಗೆ ಹೋದರೆ ಕುರಿಮರಿ ಹಿಂಡಿನ ಕಡೆಗೆ ಹೋಗುತ್ತಿತ್ತು. ಹೀಗೆ ಪ್ರತಿದಿನ ನಡೆಯುತ್ತಿತ್ತು. ಒಂದು ದಿನ ಹುಡುಗ ಕುರಿಮರಿಗೆ ಯಾಕೆ ಹೀಗೆ ಮಾಡುತ್ತೀ ಅಂತ ಕೇಳಿದ. ಅದಕ್ಕೆ ಕುರಿಮರಿ, ನೀನು ಮೃದಂಗ ಬಾರಿಸಿದ ಶಬ್ದ ನನ್ನ ಕಿವಿಯ ಮೇಲೆ ಬಿದ್ದಾಗ ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳು ಏಳಲು ಶುರುವಾಗುತ್ತವೆ ಎಂದು ಹೇಳಿತು. ನಾನು ಮೃದಂಗ ಬಾರಿಸುವುದಕ್ಕೂ ನಿನ್ನ ಹೃದಯದಲ್ಲಿ ಪ್ರೇಮದ ತರಂಗ ಏಳುವುದಕ್ಕೂ ಏನು ಸಂಬಂಧ ಎಂದು ಕೇಳಿದ ಹುಡುಗ.
ನನ್ನ ಹೃದಯದಲ್ಲಿ ಪ್ರೇಮದ ತರಂಗ ಏಕೆ ಏಳುತ್ತವೆ ಅಂದರೆ, ನಿನ್ನ ಮೃದಂಗ ತಯಾರಾಗಿದ್ದು ನನ್ನ ತಾಯಿಯ ಚರ್ಮದಿಂದ. ಅದಕ್ಕೆ ಪ್ರೇಮದ ತರಂಗ ಏಳುತ್ತವೆ. ತಾಯಿ ಇರಲಿಕ್ಕಿಲ್ಲ, ಆದರೆ ಆಕೆ ಪ್ರೇಮ ಬಿಟ್ಟು ಹೋಗಿದ್ದಾಳೆ ಎಂದು ಕುರಿಮರಿ ಹೇಳಿತು. ಜಗತ್ತಿನಲ್ಲಿ ಪ್ರೇಮ ದೊಡ್ಡದು, ತಾಯಿಯ ಪ್ರೇಮ ಇನ್ನೂ ದೊಡ್ಡದು. ವಚನಗಳಲ್ಲಿ ಸರ್ವಾಂಗಲಿಂಗಿ ಎಂಬ ಶಬ್ದ ಬರುತ್ತದೆ. ಸರ್ವಾಂಗಲಿಂಗಿ ಅಂದರೆ ಒಂದೊಂದು ಅಂಗಕ್ಕೂ ಸಂಬಂಧ ಏರ್ಪಡಿಸೋದು. ಅಡುಗೆ ಮಾಡುತ್ತಿದ್ದಾಗ ಅಂಗಳದಲ್ಲಿ ಮಗು ಬಿದ್ದು ಅಮ್ಮಾ ಎಂದರೆ ಎಲ್ಲ ಕೆಲಸ ಬಿಟ್ಟು ಓಡಿ ಬಂದು ಮಗುವನ್ನು ಎದೆಗೆ ಒತ್ತಿಕೊಂಡು ಉಪಚರಿಸುತ್ತಾಳಲ್ಲ ತಾಯಿ. ತಾಯಿಯ ಯಾವ ಅಂಗದಲ್ಲಿ ಪ್ರೇಮ ಹರಿದಿಲ್ಲ ಹೇಳಿ? ತಾಯಿಯ ಪ್ರೇಮ ಸರ್ವಾಂಗಲಿಂಗಿ. ನಮಸ್ಕಾರ, ಧನ್ಯವಾದಗಳು.